ನಮಸ್ಕಾರ ವೀಕ್ಷಕರೇ, ಇಲ್ಲಿ ನೋಡಿ, ಈ ರೀತಿ ಬೇಬಿ ಕುಚ್ಚು ಹಾಕೋದನ್ನು ಹೇಗೆ ಅಂತ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಇದು ನನ್ನ ಬೇಬಿ ಕುಚ್ಚು ಕ್ಲಾಸಿನ ಎರಡನೇ ದಿನ ಇವತ್ತು. ಫಸ್ಟು ಎಂಬತ್ತೇಳಿನ ಈ ಥರ ಸೂಜಿಲಿ ಪೋಣಿಸ್ಕೊಂಡು ಎರಡು ಕಲರ್ನ ಪೋಣಿಸ್ಕೊಂಡಿದ್ದೀನಿ, ಪಿಂಕ್ ಆ್ಯಂಡ್ ಯೆಲ್ಲೋ. ಅದನ್ನು ಹೇರ್ ಸ್ಟ್ರೈಟ್ನರಿಂದ ಒಂದು ಸರಿ ಸ್ಟ್ರೈಟ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಈ ನಾರ್ಮಲ್ ನೀಡಲ್ನಲ್ಲಿ ಈ ಗೋಲ್ಡನ್ ಝರಿನ ಪೋಣಿಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಶಾರ್ಪ್ ಆಗಿರೋ ಕತ್ರಿನ ಇಟ್ಕೊಂಡಿದ್ದೀನಿ. ಈಗ ಈ ಕುಚ್ಚು ಹೇಗೆ ಹಾಕಬೇಕು ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಡಿಸ್ಟೆನ್ಸ್ನಲ್ಲಿ ನೀವು ಮಾರ್ಕ್ ಮಾಡ್ಕೊಂಬಿಡಿ. ನಾನು ನನ್ನ ಕೈ ಅಳತೆಯಲ್ಲೇ ಮಾಡ್ತಿರ್ತೀನಿ. ಇಲ್ಲ, ಇಷ್ಟು ಉದ್ದ ಹಾಗೆ ಬಿಟ್ಬಿಡಿ, ಯಾಕಂದರೆ ಇಲ್ಲಿ ಜಾಸ್ತಿ ಇದನ್ನಿದೆ. ಈಗ ಇದನ್ನು ಅರ್ಧ ಮಾಡಿ ಇದರಲ್ಲಿ ಹೀಗೆ ಮಾಡಿ ಈ ರೀತಿ ಇದನ್ನು ಹಾಕೊಳ್ಳಿ ಮುಂದೆ ಇಲ್ಲಿ ಹಾಕ್ಕೊಂಡು ಇದನ್ನು ಒಂದೆಳೆನ ಈ ಕಡೆ ತೊಗೊಳ್ಳೋದು, ಇನ್ನೊಂದನ್ನು ಈ ಕಡೆ ತೊಗೊಳ್ಳೋದು. ಜಡೆ ಹೆಣ್ದಂಗೆ ಒಂದು ಕಾಲು ಈ ಕಡೆ ಒಂದು ಕಾಲು ಈ ಕಡೆ ತೊಗೊಳ್ರಿ. ಒಂದು ಎಕ್ಸ್ಟ್ರಾ ಜಡೆ ಹೆಣ್ಕೊಂಡಿದ್ದೀನಿ, ಯಾಕಂತಂದ್ರೆ ನಮ್ಮ ಕೈಯಲ್ಲಿ ಗ್ರಿಪ್ ಸಿಗಲಿ ಅಂತ, ಅದು ಬಿಚ್ಕೊಂಡು ಹೋಗಬಾರ್ದು. ಎಳೆ ಬಿಚ್ಚಿದ್ರೆ ಅಸಹ್ಯ ಕಾಣುತ್ತೆ ಅನ್ನೋದಕ್ಕೆ ಒಂದು ಎಕ್ಸ್ಟ್ರಾ ಕಾಲು ಹಾಕ್ಕೊಂಡು ಆಮೇಲೆ ಈ ಒಂದು ಅದೇ ಕರೆಕ್ಟ್ ಪೊಸಿಷನಿಗೆ ಇದು ಗೋಲ್ಡನ್ ಝರಿ ಹಾಕ್ಕೊತೀನಿ. ಹಾಕ್ಕೊಂಡು ಮೂರು ಸರಿ ಇದನ್ನು ಸುತ್ಕೋತೀನಿ. ಹಾಕ್ಕೊಂಡು ಇಲ್ಲಿ ಬ್ಯಾಕ್ ಸೈಡ್ ಇದನ್ನ ಸ್ವಲ್ಪ ಹೊಳ್ಸ್ಕೊಂಡು ಇಲ್ಲಿ ಒಂದು ಸರಿ ಎರಡು ಸರಿ. ಈಗ ಈ ಗೋಲ್ಡನ್ ಝರಿನ ಫುಲ್ ಕಟ್ ಮಾಡಿ ತಗೊಬಿಡಿ. ಇಲ್ಲಿ ನೋಡಿ ಹೇಗೆ ಕಾಣಿಸ್ತಾ ಇದೆ. ಸಿಂಪಲ್ ಆ್ಯಂಡ್ ಬಹಳ ಈಸಿಯೆಸ್ಟ್ ಬೇಬಿ ಕುಚ್ಚು. ನಿಮಗೀಗ ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ. ಈಗ ಇದು ಯೆಲ್ಲೋ ಕಲರ್ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿ ಇಲ್ಲಿ ನೋಡಿ, ಈಗಲೇ ನಾನು ಎರಡು ಕಾಲು ಇದರಲ್ಲಿ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮಾಡ್ಕೊಂಡ್ಬಿಡ್ರಿ. ಹಿಂಗೆ ಮಾಡಿಕೊಂಡು ಇಲ್ಲಿ ಮಧ್ಯೆ ಈ ಥರ ಬೆರಳು ಹಿಡ್ಕೊಂಬಿಡ್ರಿ, ಅಂದರೆ ಬರಲ್ಲ. ಇದನ್ನು ಹಿಂಗೆ ಹಾಕಿ ಈಗ ಒಂದು ಇಲ್ಲಿ, ಇನ್ನೊಂದು ಇಲ್ಲಿ, ಇಲ್ಲಿ. ಈಗ ಮೂರು ಸಾರಿ ಹಿಂಗೆ ಸುತ್ಕೊಂಡ್ಮೇಲೆ ಇದನ್ನು ಬ್ಯಾಕ್ ಸೈಡ್ ಹಿಂಗೆ ಹೊಲಿಸಿ ಇದನ್ನು ಹಾಕಿ. ಡಿಫ್ರೆಂಟ್ ಆಗಿರೋ ಸಿಂಪಲ್ ಆ್ಯಂಡ್ ಈಸಿ baby kuchu ಇಲ್ಲ ತಯಾರಾಗಿದೆ. ಮತ್ತೆ ಮುಂದಿನ ಕ್ಲಾಸಿನಲ್ಲಿ ಭೇಟಿಯಾಗೋಣ.